Let's go.
Hi, hello, ನಮಸ್ಕಾರ. Welcome back to my YouTube channel. ಆಫೀಸ್ಗೆ ಟೈಮ್ ಆಗಿದೆ, ಸ್ವಲ್ಪ ಸ್ಪೀಡಾಗಿ ಹೋಗಬೇಕು. ಇವನು ಯಾವನ್ ಗುರು ಇಂಡಿಕೇಟ್ರ್ ಹಾಕೊಂಡು ಈಗ ರೈಟ್ ಸೈಡ್ ಇಂಡಿಕೇಟ್ರ್ ಹಾಕೊಂಡು ಲೆಫ್ಟಿಗೆ ಬರ್ತಾವನೆ. ನಾವು ನಡೆಯೋಣ ಸೈಡ್ಗೆ. ಥೂ, ಯಾವನ್ ಗುರುನು ಬೆಳ್ ಬೆಳಗ್ಗೆ ಕುಡಿದ್ಬಿಟ್ಟವನೆ, ರೋಡೆಲ್ಲ ಒದ್ದಾಡ್ತವನೆ. ಹಾಂ, ಟೈಮ್ ಆಯಿತು, ಸೈಡ್ ಬಿಡೋಣ. ನಮ್ಮ Hero ಕಂಪ್ನಿಯವ್ರಿಗೆ ಗೊತ್ತಿತ್ತು ಅನಿಸುತ್ತೆ ನಮ್ಮ ಸರ್ಕಾರದವರು ಯಾವುದೇ ಕಾರಣಕ್ಕೂ ರೋಡ್ ರೆಡಿ ಮಾಡಲ್ಲ ಅಂತ. ಅದಕ್ಕೆ ಅಂತಲೇ ಆ ರೋಡಿಗೆ ಸೆಟ್ ಆಗಂತಾನೆ ಗಾಡಿನೇ ಬಿಟ್ಬಿಟ್ಟಿದ್ದಾರೆ. ಈ ಗಾಡೀಲಿ ಏನಂತ ಹೇಳಿದ್ರೆ ಒಳ್ಳೆ ಶಾಕ್ ಅಬ್ಸರ್ವರ್ ಇದೆ, ಯಾವ ಹಳ್ಳ ದಿಣ್ಣೆ ಏನೂ ಗೊತ್ತಾಗೋದಿಲ್ಲ, ಹಾರಿಸ್ಕೊಂಡು ಹೋಗ್ತಾ ಇರ್ಬೋದು ಹಾಗೆ. ಆಫ್ ರೋಡ್ ಬೈಕ್ ಅಂತ ಆಫ್ ರೋಡೇ ಹುಡ್ಕೋಂಥ ಅವಶ್ಯಕತೆ ಏನಿಲ್ಲ. ನಮ್ಮ ಕ ನಾರ್ಮಲ್ ರೋಡಲ್ಲಿ ಓಡಾಡಿದ್ರೆ ಸಾಕು, ಅದೇ ಆಫ್ ರೋಡು ಆನ್ ರೋಡು ಎಲ್ಲ ಸಿಕ್ಬಿಡುತ್ತೆ. ಓ, ಬಸ್ ಬೇರೆ ಕೆಟ್ಟೋಗ್ಬಿಟ್ಟಿದೆ. ಇನ್ನೇನು ಎಲ್ಲ ಲೇಡೀಸ್ಗೂ ಫ್ರೀ ಕೊಟ್ಟರೆ ಬಸ್ ಇನ್ನೆಲ್ಲಿಂದ ರೆಡಿ ಮಾಡಿಸ್ತಾರೆ? ದುಡ್ಡಿದ್ರೆ ತಾನೇ ರೆಡಿ ಮಾಡ್ಸೋಕ್ಕೆ. ಎಲ್ಲ ಸಿದ್ದರಾಮಯ್ಯ ಗ್ಯಾರಂಟಿ ಪ್ರಭಾವ. ಥೂ, ಸಿಗ್ನಲ್ ಬೇರೆ ಬಿತ್ತಲ್ಲಪ್ಪ. ನಮ್ಮ ಮೈಸೂರಲ್ಲಿ ಸಿಗ್ನಲ್ ಬರೀ ಹೆಸರು ಮಾತ್ರ. ಅವ್ರ ಪಾಡ್ಗೆ ಅವ್ರು ಎಲ್ಲಿ ಹೋಗ್ಬೇಕಲ್ಲೆಲ್ಲ ಹೋಗ್ತಾ ಇರ್ತಾರೆ.
ಎಷ್ಟು ಬರ್ತಾ ಇದೆ ಮೈಲೇಜು?
ಹ್ಞೂ Thirty five.
ಮೈಲೇಜು ನೋಡ್ರಿ ಅದು.
ಮೊದಲೆಲ್ಲ ಬೈಕ್ ತೊಗೊಂಡ್ರೆ ಎಷ್ಟು ಮೈಲೇಜು ಅಂತ ಕೇಳಿ ಆಮೇಲೆ ಗಾಡಿ ರೇಟ್ ಎಷ್ಟು ಅಂತ ಕೇಳ್ತಾಯಿದ್ರು. ಇವಾಗ ಹಂಗಲ್ಲ, ಸ್ವಲ್ಪ ಜನ ಚೇಂಜ್ ಆಗಿದ್ದಾರೆ. ಗಾಡಿ ರೇಟ್ ಕೇಳಿ ಆಮೇಲೆ ಮೈಲೇಜ್ ಕೇಳ್ತಾರೆ.
ಓ ಆಂಟಿ ನೋಡಪ್ಪ ಏನು ಸ್ಪೀಡಾಗಿ ಹೋಗ್ತಿದ್ದಾರೆ. ಈ ಎಲೆಕ್ಟ್ರಿಕ್ ಗಾಡಿ ಬಂದಿದ್ದೇ ಬಂದಿದ್ದು, ಸೈಲೆಂಟಾಗಿ ಪಕ್ಕದಲ್ಲೇ ಹೋಗ್ತಾ ಇರ್ತಾರೆ, ಗೊತ್ತೇ ಆಗೋದಿಲ್ಲ. ಅದರಲ್ಲೂ ಆ ಏಥರ್ ಅಂತೂ ಯಪ್ಪ ತುಂಬ ಸ್ಪೀಡಾಗಿದೆ. ನಾನೇ ಸ್ಪೀಡು ಅಂದರೆ ಈ ಆಂಟಿ ನನಗಿಂತ ಸ್ಪೀಡಾಗಿ ಹೋಯ್ತವ್ರಲ್ಲಪ್ಪ. ಓ ಅಣ್ಣ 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 ಅಣ್ಣ, ದೇವರೇ ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಓ ಅಣ್ಣ ಸೈಡ್ ಕೊಟ್ರಣ್ಣ, ಟೈಮ್ ಆಗ್ಬಿಟ್ಟಿದೆ, ಸೈಡ್ ಕೊಟ್ರಣ್ಣ. ಓ ಆಂಟಿ ಇನ್ನೂ ಸ್ಪೀಡಾಗಿ ಹೋಯ್ತವ್ರಲ್ಲಪ್ಪ. ಆಂಟಿ ಬಂದೆ, ನಾ ಬಂದೆ, ಹಿಂದೆ ಬರ್ತಾ ಇದ್ದೀನಿ. ಆಂಟಿ ಹೋಯ್ತಾರ ಸ್ಪೀಡ್ ನೋಡಿದ್ರೆ ಮೋಸ್ಟ್ಲಿ ನಾನು ಬೀಟ್ ಮಾಡೋಕ್ಕೆ ಆಗಲ್ಲ ಅನಿಸುತ್ತೆ. ಓಹೋ ವೆಂಕಟೇಶ್ವರ ನೀನು ಕಾಪಾಡಪ್ಪ. ಏನು ಆಂಟಿ ನಿಮ್ಮ ಸ್ಪೀಡು, ಹ್ಞೂ ಯಪ್ಪ.
ವಿಘ್ನೇಶ್ವರ ಅಣ್ಣ, ಟೈಮ್ ಆಗೈತೆ, ಸ್ವಲ್ಪ ಸೈಡ್ ಕೊಡೋಣ. ಇವನು ಯಾರು ಗುರು, ಇವನು ಮುಂದೆ ಹೋಯ್ತಲ್ಲ, ನನಗೂ ಮುಂದೆ ಹೋಗ್ಬಿಡ್ತಿಲ್ಲ. ಥೂ, ಇಲ್ಲೂ ಸಿಗ್ನಲ್ ಐತಲ್ಲಪ್ಪ. ಓಕೆ, ನೆಕ್ಸ್ಟ್ ಸಿಗ್ನಲ್ ನಮ್ಮದೇ. ಅಣ್ಣ ಮೊಬೈಲ್ ಮಾಡ್ಕೋಣ. ನಡಿಯೋಣ ನಡಿಯೋಣ, ಬೇಗ ಬೇಗ ನಡಿಯೋಣ. ಅಕ್ಕೋ ನಡಿಯಕ್ಕೋ ಅಕ್ಕೋ. ಅಣ್ಣ ಸೈಡ್ ಪ್ಲೀಸ್. ಓ ಆಂಟಿ, ನೀವೇ ನಿಲ್ಲಿ. ಬಾ, ಮತ್ತೆ ಬಂದ್ರಲ್ಲಪ್ಪ ಆಂಟಿ. ಈ ರೋಡಲ್ಲಿ ಹೋದ್ ಹೋಗ್ಬೇಕಾದ್ರೆ ಒಂದು ಸ್ಮೆಲ್ ಬರುತ್ತೆ, ಸುವಾಸನೆ, ನೀಲಗಿರಿ ತೈಲದ್ದು ಸಖತ್ತಾಗಿರುತ್ತೆ. ಈ ಆಂಟಿ ಡಿಸೈಡ್ ಮಾಡ್ಬಿಟ್ಟಾರೆ ನನ್ನ ಜೊತೆ ರೇಸ್ ಆಡಲೇಬೇಕು ಅಂತ ಇವತ್ತು.
ಕನ್ನಡ ಬಾವುಟ. ನಮ್ಮ ಕನ್ನಡ ಉಳಿಸ್ತಿರೋದು ಬರೀ ಈ ಆಟೋದವರು, ಈ ಡ್ರೈವರ್ಸ್ಗಳೇ ಅಂತ ಅನಿಸುತ್ತೆ, ಇನ್ಯಾರೂ ಇಲ್ಲ. ಇನ್ನೆಲ್ಲರಿಗೂ ಕನ್ನಡ ಬಂದರೂ ಇಂಗ್ಲೀಷಲ್ಲೇ ಸಾಯ್ತಾರೆ. ಹಿಂದಿಯವರು ಕನ್ನಡದಲ್ಲಿ ಮಾತಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಮತ್ತು ನಮ್ಮ ಜನಗಳಂತೂ ಅವ್ರ ಭಾಷೆಗೆ ಹೋಗಿ ಅವ್ರಿಗೆ ಅರ್ಥ ಆಗಂಗೆ ಹೇಳ್ತಾರೆ. ನಮ್ಮ ಜನಗಳು ಕನ್ನಡ ಬಿಟ್ಟು ಇನ್ಯಾವ ಲ್ಯಾಂಗ್ವೇಜ್ ಇದೆ ಎಲ್ಲ ಲ್ಯಾಂಗ್ವೇಜು ಮಾತಾಡ್ತಾರೆ. ನಾವು ಬೇರೆ ಲೊಕೇಶನ್ಗೆ ಹೋದರೆ ಗೊತ್ತಾಗುತ್ತೆ ಅವ್ರಿಗೆ ಅವ್ರ ಭಾಷೆ ಬಿಟ್ಟು ನಮ್ಗೆ ಅರ್ಥ ಆಗುತ್ತೋ ಅರ್ಥ ಆಗಲ್ವೋ, ಅವ್ರ ಭಾಷೆ ಬಿಟ್ಟು ಬೇರೆದು ಯಾವುದ್ರಲ್ಲೂ ಮಾತಾಡಲ್ಲ ಅವರು. ರೋಡ್ ಅಡ್ರೆಸ್ ಕೇಳಿದ್ರು ಅಷ್ಟೇ ಅವ್ರ ಭಾಷೆಯಲ್ಲೇ ಹೇಳ್ತಾರೆ. ಅಂಥದ್ರಲ್ಲಿ ನಮ್ಮ ರಾಜ್ಯದವ್ರು ಏನಂದರೆ ಗೊತ್ತಿಲ್ಲದೆ ಇದ್ರೂ ಅವ್ರ ಭಾಷೆ ತಿಳ್ಕೊಂಡು ಅವ್ರ ಭಾಷೆಯಲ್ಲೇ ಅಡ್ರೆಸ್ ಹೇಳ್ತಾರೆ ಅಂಥವ್ರು. ಓ ಅಣ್ಣ, ಸೈಡ್ ಅಣ್ಣ. ಓಕೆ ಗೈಸ್, ನಮ್ಮ ಆಫೀಸಿಗೆ ಬಂತು. Until my next video, tata, bye bye, see you, love you all.